ಇವತ್ತಿನ ಪತ್ರಿಕಾಗೋಷ್ಠಿಗೆ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಇದೇ ಭಾನುವಾರ 30ನೇ ತಾರೀಕು ಮಂಡ್ಯ ಜಿಲ್ಲಾಡಳಿತ ಮತ್ತು ಖಾಸಗಿ ಸಂಘ ಸಂಸ್ಥೆಗಳು ಮತ್ತು ಕೆಂಪೇಗೌಡ ಆಚರಣಾ ಸಮಿತಿ ಈ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಒಂದು ಅದ್ದೂರಿ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. 30ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ DC ಆಫೀಸಿಂದ ಅದ್ದೂರಿ ಮೆರವಣಿಗೆಯಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನ ಅಂಬೇಡ್ಕರ್ ಭವನದವರೆಗೂ ಹಲವಾರು ಕಲಾ ತಂಡದೊಂದಿಗೆ ಮೆರವಣಿಗೆಯಲ್ಲಿ ತರ್ತೀವಿ. ಅನಂತರ ವೇದಿಕೆ ಕಾರ್ಯಕ್ರಮ 11:30ಕ್ಕೆ ಆರಂಭ ಆಗ್ತದೆ. ಇದರಲ್ಲಿ ಮಾನ್ಯ ಸಂಸದರು, ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು ಮತ್ತೆ ಆಚರಣಾ ಸಮಿತಿಯ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಭಾಗವಹಿಸ್ತಾರೆ. ಇದಕ್ಕೆ ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಂಪೇಗೌಡ ಜಯಂತಿಯನ್ನ ಆಚರಣೆಗೆ ಸಹಕರಿಸಬೇಕು ಅಂತೇಳಿ ನಿಮ್ಮ ಮೂಲಕ ಕರೆ ಕೊಡ್ತಾ ಇದೀವಿ. ಹಲವಾರು ವರ್ಷಗಳಿಂದ ನೇಗಿಲ ಯೋಗಿ ಹಾಗೂ ಕೆಂಪೇಗೌಡ ಆಚರಣಾ ಸಮಿತಿ ಕೆಂಪೇಗೌಡ ಜಯಂತಿಯನ್ನ ಆಚರಿಸ್ಕೊಂಡ್ ಬರ್ತಾ ಇತ್ತು. ಸರ್ಕಾರ ಅಧಿಕೃತವಾಗಿ ಸರ್ಕಾರದ ವತಿಯಿಂದ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿದಾಗಿಂದ ಖಾಸಗಿ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರ ಜಿಲ್ಲಾಡಳಿತ ವತಿಯಿಂದ ಕಳೆದ ಬಾರಿ ಸ್ವಲ್ಪ ಅದ್ದೂರಿಯಾಗಿ ಆಚರಿಸಿದ್ವಿ. ಈ ಬಾರಿ ಇದನ್ನ ಅದ್ದೂರಿ ಮತ್ತೆ ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತೇಳಿ ಹಲವಾರು ಕಾರ್ಯಕ್ರಮಗಳನ್ನ ನಾವು 30ನೇ ತಾರೀಕು ಒಂದು ದಿನ ಇಡೀ ದಿನ ಇಟ್ಕೊಂಡಿದ್ದೀವಿ. ಈ ಮೊದಲು ನಾವು ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಆಚರಣೆ ಮಾಡಬೇಕು ಅಂತ ನಿರ್ಧರಿಸಿದ್ವಿ. ಆದ್ರೆ ಮಳೆಗಾಲ, ಮಳೆ ಬರೋ ಸಂಭವ ಇರೋದ್ರಿಂದ ಅದನ್ನ ಕೈ ಬಿಟ್ಟು ಒಳಾಂಗಣ ಸಭಾಂಗಣದಲ್ಲಿ ಮಾಡಲು ನಾವು ನಿರ್ಧಾರ ಮಾಡಿದ್ದೀವಿ. 11 ಬೆಳಿಗ್ಗೆ ಸಭಾ ಕಾರ್ಯಕ್ರಮ ಆದ ನಂತರ ಈ ಬಾರಿ ವಿಶೇಷ ಆಕರ್ಷಣೆ ಎನ್ನುವಂತೆ ವಸ್ತು ಪ್ರದರ್ಶನವನ್ನು ಕೂಡ ಇಟ್ಟಿದ್ದೀವಿ. ಅದರಲ್ಲಿ ಆಹಾರ ಮೇಳ ಮತ್ತು ಹಲವಾರು ರೈತರಿಗೆ ಉಪಯೋಗ ಆಗುವಂತ ವಸ್ತು ಮಳಿಗೆಗಳನ್ನ ಇಡ್ತಾ ಇದೀವಿ. ಉದಾಹರಣೆಗೆ ಸಾವಯವ ಕೃಷಿಯ ಮಳಿಗೆ, ಮತ್ತೆ KMF ಅವ್ರಿಗೆ ಹೇಳಿದೀವಿ, ಮನ್ಮುಲ್ ಅವ್ರಿಗೆ ಹೇಳಿದೀವಿ. ಹೀಗೆ ಹಲವಾರು ರೈತರಿಗೆ ಅನುಕೂಲ ಆಗುವಂತ ರೈತರುಗಳೇ ಬೆಳೆದಿರುವಂತ ಕೆಂಪೇಗೌಡರ ಆಶಯ ಏನಿತ್ತು, ಎಲ್ಲ ಸಮುದಾಯದವರು ಕೂಡ ಒಗ್ಗಟ್ಟಿನಿಂದ ಒಂದೂರಲ್ಲಿ ಬೆಳಿಬೇಕು ಅಂತೇಳಿ ಬೆಂಗಳೂರನ್ನ ಕಟ್ಟಿದ್ರು. ಅದೇ ರೀತಿ ನಾವು ಕೂಡ ಮಂಡ್ಯದಲ್ಲಿ ಹಲವಾರು ಸಮುದಾಯಗಳು ಸಮಾಜಕ್ಕೆ ಒಳ್ಳೆಯದಾಗೋ ರೀತಿ ವಸ್ತು ಪ್ರದರ್ಶನ ಮತ್ತೆ ಆಹಾರ ಮೇಳವನ್ನ ಇಟ್ಟಿದ್ದೀವಿ. ಈ ಮಧ್ಯೆ ನಮ್ಮ ಒಕ್ಕಲಿಗರ ಸಂಘದವರು SSLC ಮತ್ತೆ PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು, ನಿಮ್ಮ ವೇದಿಕೆಯಲ್ಲೇ ಕೊಡ್ತೀವಿ ಅಂತ ಕೇಳ್ಕೊಂಡಿದ್ರೆ ಅವರಿಗೆ 5 ಗಂಟೆ ಸಂಜೆ 5 ಗಂಟೆಗೆ ಅನುವನ್ನ ಮಾಡಿಕೊಡ್ತಾ ಇದೀವಿ. ಬೆಳಗ್ಗೆ ಸಭಾ ಕಾರ್ಯಕ್ರಮ ಮುಗಿದ ನಂತರ ಹಲವಾರು ಸ್ಪರ್ಧೆಗಳನ್ನ ನಮ್ಮ ಆಚರಣಾ ಸಮಿತಿಯವರು ಇಟ್ಕೊಂಡಿದ್ದಾರೆ. ರಂಗೋಲಿ ಸ್ಪರ್ಧೆ, ಮತ್ತೆ ವೇಷಭೂಷಣ ಸ್ಪರ್ಧೆ, ಆಮೇಲೆ ಇನ್ನೇನನ್ನ ಪ್ರಬಂಧ ಸ್ಪರ್ಧೆ, ಮತ್ತೆ ಎತ್ತು ರಾಸುಗಳ ಪ್ರದರ್ಶನ, ಮತ್ತೆ ಉತ್ತಮ ರಾಸುಗಳ ರೈತರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಸಂಜೆ 6 ಗಂಟೆಗೆ ಜಿ ಟಿವಿಯ ಖ್ಯಾತ ಸರಿಗಮಪ ತಂಡದವರಿಂದ ಒಂದು ಮನೋರಂಜನಾ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಮತ್ತೆ 5 ಜನಕ್ಕೆ ಜಿಲ್ಲೆಯ ಎಲ್ಲ ಸಮುದಾಯದಲ್ಲಿ ಸಾಧನೆ ಮಾಡಿರುವಂತ ಪ್ರತಿಭಾನ್ವಿತರಿಗೆ 5 ಜನಕ್ಕೆ ಈ ವರ್ಷದಿಂದ ಪ್ರಶಸ್ತಿಯನ್ನ, ಕೆಂಪೇಗೌಡ ಪ್ರಶಸ್ತಿಯನ್ನ ಕೊಡಬೇಕು ಅಂತೇಳಿ ಸಂಘ ಸಂಸ್ಥೆಗಳ ಒತ್ತಾಯದ ಮೇರೆಗೆ ಜಿಲ್ಲಾಡಳಿತ ಕೂಡ ಒಪ್ಪಿ 5 ಜನಕ್ಕೆ ಈ ವರ್ಷದಿಂದ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಇದು ನಿಮ್ಮೆಲ್ಲರ ಕಾರ್ಯಕ್ರಮ. ಮತ್ತೆ ಕೆಂಪೇಗೌಡರ ಪಾರ್ಕ್ ಅನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇವರು ನನ್ನ ಹತ್ರ ಪ್ರಸ್ತಾವನೆ ಇಟ್ಟಿದ್ದಾರೆ. ಏನು ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಕೆಂಪೇಗೌಡ ಪಾರ್ಕ್ ಅಂತ ಆಲ್ರೆಡಿ ನಾಮಕರಣ ಮಾಡಿದರೆ ಅದನ್ನ 2 ಕೋಟಿ ರೂಪಾಯಿಯಲ್ಲಿ ಈ ವರ್ಷನೇ ಅದನ್ನ ಅಭಿವೃದ್ಧಿ ಮಾಡಿ ಮುಂದಿನ ವರ್ಷ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮದ ಮುಂಚೆ ಅದನ್ನ ಲೋಕಾರ್ಪಣೆ ಮಾಡಬೇಕು ಅಂತ ಗುರಿಯನ್ನ ಇಟ್ಕೊಂಡಿದ್ದೀವಿ. ಆ ಪಾರ್ಕ್ ಅನ್ನ ಪೌರಾಡಳಿತ ಇಲಾಖೆಯ ವತಿಯಿಂದ ಪಾರ್ಕ್ ಅಭಿವೃದ್ಧಿಯ ಅನುದಾನದಲ್ಲಿ ಅಭಿವೃದ್ಧಿಯನ್ನ ಮಾಡಿ ಅಚ್ಚುಕಟ್ಟಾದ ಪಾರ್ಕ್ ಅನ್ನ ಸಾರ್ವಜನಿಕರಿಗೆ ಕೆಂಪೇಗೌಡ 515ನೇ ಜಯಂತಿಯ ಇದು ಅರ್ಥಪೂರ್ಣ ಆಗ್ಬೇಕು, ಅದಕ್ಕೊಂದು ಮೈಲ್ ಸ್ಟೋನ್ ಇರಬೇಕು ಅನ್ನೋ ಕಾರಣದಿಂದ ಕೆಂಪೇಗೌಡ ಪಾರ್ಕ್ ಅನ್ನು ಕೂಡ ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಗೂ ಕಾರ್ಯಕ್ರಮಕ್ಕೂ ಮತ್ತು ಸಂಜೆ ನಡೀತಾ ಇರುವಂತಹ ಕೆಂಪೇಗೌಡರ ಜಯಂತಿಯ ಮನೋರಂಜನಾ ಕಾರ್ಯಕ್ರಮಕ್ಕೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದೀವಿ. ಧನ್ಯವಾದಗಳು. ಇದು ಹೇಳಿ ಕೇಳಿ ಒಕ್ಕಲಿಗರ ಜಿಲ್ಲೆ, ಎಷ್ಟು ಜನ ಅಂತ ಲೆಕ್ಕ ಹಾಕೋದಕ್ಕಿಂತ ಅಷ್ಟು ಜನ ವಾಲಂಟ್ರಿಯಾಗಿ ಕೆಂಪೇಗೌಡರ ಮೇಲೆ ಪ್ರೀತಿ, ಒಕ್ಕಲಿಗರ ಮೇಲೆ ಪ್ರೀತಿ, ಒಕ್ಕಲಿಗರ ಇದ್ರ ಮೇಲೆ ಪ್ರೀತಿ ಇಟ್ಟು ಬರ್ತಾರೆ ಅನ್ನೋದನ್ನ ನಾವು ಆಶಯಿಸ್ತಾ ಇದೀವಿ. ನಾವು ಇಷ್ಟೇ ಜನ ಬರಬೇಕು, ಅಷ್ಟು ಜನ ಸೇರಿಸ್ಬೇಕು ಅನ್ನೋದಕ್ಕೆ ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ. ಎಲ್ಲ ಸಂಘ ಸಂಸ್ಥೆ ಎಲ್ಲರಿಗೂ ಆಹ್ವಾನವನ್ನ ನೀಡ್ತಾ ಇದೀವಿ. ಮತ್ತೆ ನಾಳೆಯಿಂದ ಪ್ರಚಾರ ಕೂಡ ಆರಂಭ ಮಾಡ್ತೀವಿ. ಎಲ್ಲರೂ ವಾಲಂಟ್ರಿಯಾಗಿ ಹಳ್ಳಿ ಹಳ್ಳಿಯಿಂದ ಬರಬೇಕು. ಇದೊಂದು ಕೆಂಪೇಗೌಡರು ಒಕ್ಕಲಿಗರ ಆತ್ಮೀಯತೆ. 100ಕ್ಕೆ 95% ಒಕ್ಕಲಿಗರುವಂತ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಕೆಂಪೇಗೌಡರ ಜಯಂತಿ ನಡೀತು ಅಂತ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗ್ಬೇಕಾದ್ರೆ ಅತಿ ಹೆಚ್ಚು ಜನಸಂಖ್ಯೆ ಸೇರ್ಬೇಕು. ಬರೀ ಮಾತಲ್ಲೇ ಆಡಿದ್ರಾಗಲ್ಲ, ಜನನು ನೀವು ಸೇರ್ಬೇಕು ಅನ್ನೋದು ನಮ್ಮ ಆಶಯ.
ಅದಕ್ಕೊಂದು ಸಮಿತಿ ಮಾಡಿದ್ದಾರೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ. ಅದನ್ನ ಪಟ್ಟಿಯನ್ನ ಶುಕ್ರವಾರನ ಶನಿವಾರನ ಬಿಡುಗಡೆ ಮಾಡ್ತಾರೆ ಅವರು. ಅದು ಜಿಲ್ಲಾಡಳಿತಕ್ಕೆ ಬಿಟ್ಟಿದ್ದು ವಿಚಾರ. ಮಾಡೋಣ ಲಾಸ್ಟ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.